ಹಿಂದೆಯಿಂದನೂ ಕೂಡ ನಮ್ಮ ಹೊಸಕೋಟೆ ತಾಲೂಕು ಯಾವ ತರದ ತಾಲೂಕಾಗಿದೆ ಅಂತಂದ್ರೆ, ಕುವೆಂಪು ಅವರು ಅವರ ನಾಡಗೀತೆಯಲ್ಲಿ ಬರೀತಾರೆ, ಕರ್ನಾಟಕ ರಾಜ್ಯ ಎಂತ ರಾಜ್ಯ ಅಂತಂದ್ರೆ ಸರ್ವ ಜನಾಂಗಗಳ ಶಾಂತಿಯ ತೋಟ ಕರ್ನಾಟಕ ರಾಜ್ಯ. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅಣ್ಣ ತಮ್ಮಂದ್ರಂಗಿರಂತ ಯಾವ್ದಾದ್ರೂ ರಾಜ್ಯ ಈ ದೇಶದಲ್ಲಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ಅದರಲ್ಲಿ ಕೂಡ ಮಾದರಿಯಾದಂತ ತಾಲೂಕು ಯಾವ್ದಾದ್ರೂ ಇದ್ರೆ ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಾವು ಮಾದರಿಯಾಗಿ ಯಾವತ್ತೂ ಕೂಡ ಕೋಮ ಗಲಭೆಗಳಿಗೆ, ಯಾವತ್ತೂ ಕೂಡ ಜಾತೀಯತೆಗೆ ಅವಕಾಶ ಕೊಡದೆ ಅಣ್ಣ ತಮ್ಮಂದ್ರಂಗೆ ಬದುಕೊಂಡು ಬಂದಿರತಕ್ಕಂತ ಒಂದು ತಾಲೂಕು, ಒಗ್ಗಟ್ಟಿರ್ತಕ್ಕಂಥ ಒಂದು ತಾಲೂಕು ನಮ್ಮ ಹೊಸಕೋಟೆ ತಾಲೂಕು. ಆ ಒಂದು ನಿಟ್ಟಿನಲ್ಲಿ ಇವತ್ತೇನ್ ನಾವು ಈ ಹಬ್ಬನ ಆಚರಣೆ ಮಾಡ್ತಾ ಇದೀವಿ, ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಯಾವಾಗಲೂ ಒಂದು ಹೇಳಿಕೆ ಹೇಳ್ತಾರೆ. ಏನಂತಂದ್ರೆ, ಅದು ಜನನ ಅನ್ನಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ, ಖಚಿತ ಮರಣ ಅನ್ನಂಥದ್ದು ಖಚಿತ ಆಗಿರ್ತಕ್ಕಂಥದ್ದು. ಅರ್ಜಿ ಹಾಕೊಂಡು ಯಾರೊಟ್ಟೆಯಲ್ಲಿ ಯಾರು ಹುಟ್ಟಬೇಕು ಅಂತೇಳಿ ಯಾರು ನಾವು ಬರಲ್ಲ. ದೇವರು ಕೊಟ್ಟಂತ ಆಶೀರ್ವಾದ, ಯಾರೊಟ್ಟೆಯಲ್ಲಿ ಯಾರಾದ್ರೂ ಹುಟ್ಬೋದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹಿಂದೂಗಳಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ತರದಾಗಿ ಜೊತೆಯಲ್ಲಿದ್ಕೊಂಡು ಹೋಗಿ ಸಮಾಜನ ಕಟ್ಕೊಂಡು ಹೋಗಂತ ಕೆಲಸಗಳನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹೊಸಕೋಟೆ ತಾಲೂಕಲ್ಲಿ ನಾನಾದ್ರೂ ನೋಡ್ದಂಗೆ ಅತ್ಯಂತ